Good morning guys, ಎಲ್ಲ ಹೇಗಿದ್ದೀರಾ? ನಾನಂತೂ ಸೂಪರ್. ನೆನ್ನೆ ವ್ಲಾಗ್ ನೋಡಿದ್ರೆ ಎನ್ ಎಸ್ ಇನ್ ಸಖತ್ತಾಗಿತ್ತಾ? ಹೋಗ್ಲಿ ಚೆನ್ನಾಗಿತ್ತಾ? ಕಮೆಂಟ್ ಏನಾರು ಹಾಕಿ ನೋಡೋಣ ಏನಂತ ಇಷ್ಟ ಆಯಿತು ಅಂತ. ಲೈಫಲ್ಲಿ ಏನು ಗುರು, ಒಂದೊಂದ್ಸಲಿ ಸಿಗೋ ಚಾನ್ಸು ಹಿಂಗೆ ಬಂದು ಬಾಯಿಗೆ ಬಂದಿದ್ದು, ಸಾರಿ ಕೈಗೆ ಬಂದಿದ್ದು ಬಾಯಿಗೆ ಬರಲಿಲ್ಲ ಅಂತಲ್ಲ, ಹಂಗಾಗ್ಬಿಡ್ತು ನನ್ನ ಲೈಫಲ್ಲಿ. ಏನಾಯಿತು ಅಂದರೆ, ಎಷ್ಟು ಜನ ಸೇಲಿಗೆ ಕೇಳ್ತಾರೆ ಗುರು. ಬೇಬಿ ನೀ ತಾನೇ ಜಸ್ಟ್ ಒಬ್ರು ಸೇಲಿಗೆ ಕೇಳ್ತೀಯಾರವರು ಸೇಲಿಗಿದೆಯಾ ಅಂತ. ಏನೇ ಆದರೂ ಐಫೋನ್ ತೊಗೊಂಡಿದ್ದಕ್ಕೆ ಒಂದು ಯೂಸ್ ಆಯ್ತು ಗುರು. ಏನೇನು ಬೇಕೋ ಪಟ ಪಟ ನಂಗೆ ಎಡಿಟ್ ಮಾಡ್ಬೋದು. ಯಾವ ಥರ ಕ್ಲಿಪ್ಸ್ ಬೇಕು, ಯಾವ ಥರ ವೀಡಿಯೋ ಬೇಕು, ಎಲ್ಲದಕ್ಕೂ ಒಂದು ಬೆಸ್ಟ್ ಯೂಸು ಮಾತ್ರ ಏನೇ ಆಗಲಿ. ಇಷ್ಟ. ಇದು ನಮ್ಮ ಕಾಟೇಜ್ ವ್ಯೂ ಈವ್ನಿಂಗ್ ಟೈಮು ಸಖತ್ತಾಗಿದೆಯಲ್ಲ ನೋಡೋಕ್ಕೆ. ಟಾಪಲ್ಲಿ ನಿಂತ್ಕೊಂಡು ಹೋಗಿ ತೋರ್ಸೋಣ ಅಂದರೆ ಬನ್ನಿ ಟಾಪಿಗೆ ಹೋಗೋಣ. ಇವತ್ತು ಏನು ಮಾಡೋದು, ಇವತ್ತು ಕಂಟೆಂಟ್ ಬೇಡವಾ ಗುರು ನನಗೆ ಇವತ್ತು? ಯಾವ್ದು ವ್ಯೂ ಪಾಯಿಂಟು? ಓ ವ್ಯೂ ಪಾಯಿಂಟ್ ನಿಜವಾಗ್ಲೂ ಅದು ನೆಕ್ಸ್ಟ್ ಲೆವೆಲ್ ಇದೆ ಅದು. ಆದರೂ ಇದೆಲ್ಲ ಫುಲ್ ಕಂಪ್ಲೀಟ್ ಆಗಿ ಸಖತ್ತಾಗಿರುತ್ತಲ್ಲ. ಅದು ಮುಳ್ಳಯ್ಯನಗಿರಿ, ಈ ದೇವರಮ್ಮ ಬೆಟ್ಟ ಇದೆಯಲ್ಲ, ಅಲ್ಲಿ ಕಾಣ್ತಿದೆಯಲ್ಲಿ ನೋಡಲ್ಲಿ. ಇಲ್ಲಿ ಒಂದು ಝೂಮ್ ಹಾಕೋಣ ನೋಡಿ ಇಲ್ಲಿ. ಇದು ಏನು ಗುರು, ಒಂದು ಮಳೆ ಹೊಡಿಯೋಕೆ ಸ್ಟಾರ್ಟ್ ಆಗಕ್ಕೆ ಆಗ್ತದೆ, ಮಿಂಚು ಗುಡುಗು ಎಲ್ಲ ಬರ್ತದೆ. ಒಂದು ಮಿಂಚು ಬರಲಿ ಅಂತ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡು ನಿಂತೀನಿ. ನಾನು ಹೋಗೋಷ್ಟಿಗೆ ಒಂದು ಮಿಂಚು ಓ ಕಾಣ್ತು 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 ಗುರು. ಸೌಂಡ್ ಕೇಳಿಸ್ಕೊಳ್ಳಿ, ಬೆಂಗಳೂರಲ್ಲಿದ್ದವ್ರು ನನ್ನ ವಿಡಿಯೋ ನೋಡ್ತಿರ್ತೀರಲ್ಲ ನೋಡಿ ಅಲ್ಲಿ.
The bad guy.
Hello, darling.
I'm
Good morning guys,
Good morning.
ಎಲ್ಲ ಹೇಗಿದ್ದೀರಾ? ನಾನಂತೂ ಸೂಪರ್. ನೆನ್ನೆ ವ್ಲಾಗ್ ನೋಡಿದ್ರೆ ಎನ್ ಎಸ್ ಇನ್ ಸಖತ್ತಾಗಿತ್ತಾ? ಹೋಗ್ಲಿ ಚೆನ್ನಾಗಿತ್ತಾ? ಕಮೆಂಟ್ ಏನಾರು ಹಾಕಿ ನೋಡೋಣ ಏನಂತ ಇಷ್ಟ ಆಯಿತು ಅಂತ. ನನಗೆ ಆ ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಏನು ಹಾಕ್ಲಿ, ಜಾತ್ರೆ ಹಾಕ್ಬಿಟ್ಟು ನಾಲ್ಕು ಕ್ಲಿಪ್ ಹಾಕ್ಬಿಟ್ಟು ಏನೋ ಒಂದು ಮಾಡೋಣ ಅಂತ ಅಂದ್ಕೊಂಡಿದ್ದು. ಬಟ್ ಲಾಸ್ಟಿಗೆ ಒಂದು ಜಾಗದಲ್ಲಿ ಕೂತಾಗ ಆ ಕ್ಲಿಪ್ಸ್ ಎಲ್ಲ ನೋಡ್ಬೇಕಾದ್ರೆ ಅನ್ನಿಸ್ತು, ಹೆಂಗಿರೋ ಎನ್ ಎಸ್ ಒಂದು ಪ್ರೋಮೋ ವೀಡಿಯೋ ಸಿಗುತ್ತೆ, ಅದೇ ಬ್ಯಾಕ್ಗ್ರೌಂಡಿಗೆ ಕೂರಿಸಿ ಅದೇ ಅದಕ್ಕೆ ತಕ್ಕಂಗೆ ಎಲ್ಲದನ್ನು ಹಾಕೋಣ ಅಂತೇಳಿ ಎಡಿಟ್ ಮಾಡಿ ಏನೋ ಒಂದು ಮಾಡಿದೆ. ಬಟ್ ನನಗಿಷ್ಟ ಆಯಿತು, ನಿಮಗಿಷ್ಟ ಆಯಿತು ಇಲ್ಲೋ ಅಂತ ನೀವೇ ಕಮೆಂಟ್ ಹಾಕಿ ನಂಗೆ ಹೇಳ್ಬೇಕಪ್ಪ. ಶೆಫ್ ಅಲ್ಲಿ ಕೂತವ್ರೆ. ಶಶಾಂಕ್ ಎಲ್ಲೋದ ಗೊತ್ತಿಲ್ಲ ಗುರು, ಬೆಳಿಗ್ಗೆ ಎದ್ದೆಲ್ಲ ಓಡ್ತಾ ಇದ್ನಪ್ಪ, ತಿಂಡಿ ತಿನ್ನೋಣ ಅಂತ ಬಂದೆ. ಶೆಫ್ ಖಾನ ಹಾಂ ಹಾಂ ಓ ಅಚ್ಚಾನೆ ನಿಜ. ನಂಗೆ ಒಂದ್ಸಲ ಏನೂ ಅರ್ಥ ಆಗಲ್ಲ ಗುರು, ಹಿಂಗೆ ಹಿಂಗೆ ಕೇಳಿಸ್ಕೊಂಡು ಸುಮ್ಮನೆ ಆಗ್ಬಿಡ್ತೀನಿ. ಶಶಾಂಕ್ ಬನ್ನ ಅಂತ ಮೋಸ್ಟ್ಲಿ ಅಕ್ಷಯಣ ಇಲ್ಲಲ್ಲ, ಹಾಗಾಗಿ ಫಸ್ಟ್ ಡ್ಯೂಟಿಗೆ ನಾನು ಸೆಕೆಂಡ್ ಶಿಫ್ಟರ. ನೋಡಿ ತಿಂಡಿ ಮಾಡಿಕೊಂಡು ಫಸ್ಟ್ ಆಮೇಲಿಂದ ದಿನ ಸ್ಟಾರ್ಟ್ ಮಾಡೋಣ.
ತಿಂಡಿ ಆಯಿತು. ಪೀಸಾಗಿ ಒಂದು ಎಡಿಟ್ ಮಾಡೋಕ್ಕಿತ್ತು ತಮ್ನೈಲು. ನನಗೆ ತಮ್ನೈಲ್ ಮಾಡ್ಬೇಕಂದ್ರೆ ಹುಚ್ಚಿತ್ತು ಗುರು. ಒಂದು ಕರೆಕ್ಟಾಗಿ ತಮ್ನೈಲ್ ಮಾಡಿದ್ರೆ ಮಾತ್ರ ವೀಡಿಯೋ ಪ್ರಾಪರಾಗಿ ಓಡ್ತಾ ಇರುತ್ತೆ, ಇಲ್ಲಾಂದರೆ ವೀಡಿಯೋ ಓಡೋದೇ ಕಡಿಮೆ. ಅದಕ್ಕೋಸ್ಕರ ನೋಡಿ ಹೆಂಗಿದೆ, ಎಲ್ಲಿ ಕೂತ್ಕೊಳ್ಳೋಣ ಅಂತ ಗೊತ್ತಾಗಲಿಲ್ಲ. ಅದಕ್ಕೋಸ್ಕರ ಇಲ್ಲಿ ಕುತ್ಕೊಳ್ಳೋಣ ಅಂತ ಬಂದೆ. ಬಟ್ ಗೆಸ್ಟಿನ ಜಾಗ ಇಲ್ಲೆಲ್ಲ ಕೂರಂಗಿಲ್ಲ, ಬೇರೆ ಕಡೆ ಕೂರೋಣ. ಅವ್ರ ಪ್ರಾಪರ್ಟಿಲಿ ನಾವು ಕೂತು ಎಲ್ಲ ಹಾಳು ಮಾಡೋದು ಬೇಡ. ನಮಗೆ ಎಲ್ಲಿ ನೆಮ್ಮದಿ ಅನ್ಸುತ್ತೋ ಅಲ್ಲಿ ಕೂತ್ಬಿಡ್ಬೇಕು.
One hour later.
ಲೈಫಲ್ಲಿ ಏನು ಗುರು, ಒಂದೊಂದ್ಸಲಿ ಸಿಗೋ ಚಾನ್ಸು ಹಿಂಗೆ ಬಂದು ಬಾಯಿಗೆ ಬಂದಿದ್ದು, ಸಾರಿ ಕೈಗೆ ಬಂದಿದ್ದು ಬಾಯಿಗೆ ಬರಲಿಲ್ಲ ಅಂತಲ್ಲ, ಹಂಗಾಗ್ಬಿಡ್ತು ನನ್ನ ಲೈಫಲ್ಲಿ. ಏನಾಯಿತು ಅಂದರೆ, ಇನ್ಸ್ಟಾಗ್ರಾಮ್ ಬೆಳಿಗ್ಗೆ ಓಪನ್ ಮಾಡ್ಕೊಂಡು ಕೂತಿದ್ದೆ ಆಯಿತಾ, ಹೈಡ್ ನೋಟಿಫಿಕೇಶನ್ ಅಂತ ಏನೋ ಒಂದು ಬಂತು. ಅದ್ರಲ್ಲಿ ತುಂಬ ಜನ ಮೆಸೇಜ್ ಹಾಕಿಯಾರ ನನಗೆ. ಆ ಮೆಸೇಜ್ ಹಾಕಿರೋದ್ರಲ್ಲಿ ಒಬ್ಬರು ಚರಣ್ ಗೌಡ ಅಂತ ಹಾಯ್ ಅಂತ ಮೆಸೇಜ್ ಹಾಕಿದ್ರು. ನಾನು ಹಾಯ್ ಅಂತ ಮೆಸೇಜ್ ಹಾಕಿದೆ, ನಿಮ್ಮ ಸಬ್ಸ್ಕ್ರೈಬರ್ ಬ್ರೋ ಕಾಲ್ ಮಾಡಿ ಮಾತಾಡಬೇಕು ಅಂತ ಹೇಳಿದ್ರು. ಸರಿ ಅಂತ ಕಾಲ್ ಮಾಡಿದೆ. ನನಗೆ ಅವ್ರು ಏನಂತ ಹೇಳಿದ್ರು ಗೊತ್ತಾ, ಈಗ ಒಂದು ಫೋಟೋ ಹಾಕ್ತೀನಿ ನೋಡಿ. ಅವ್ರದ್ದೊಂದು R X one three five four speed ಗಾಡಿ ಇದೆ. ಆ ಗಾಡಿನ ರಿಸ್ಟೋರೇಷನ್ ಮಾಡಬೇಕು ಅಂತೇಳಿ ಬೋರು, ಕ್ಲಚ್ ಬೆಲ್ಲು ಮತ್ತು ಕ್ರ್ಯಾಂಕು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರಂತೆ. ಬಟ್ ಅವಾಗ ನನ್ನ ವೀಡಿಯೋಸ್ ನೋಡಿದಾಗ ಅವ್ರಿಗೆ ಅನ್ಸಿರೋದು, ನನ್ನ ವೀಡಿಯೋ ನೋಡಿದಾಗ ಅವ್ರಿಗೆ ಅನ್ಸಿದ್ದು ಏನಂತಂದರೆ, ನನಗೆ ಅವರೇ ಹೇಳಿದ್ದು, ನಮ್ಮ ಚಿಕ್ಕಮಗಳೂರು ಹುಡುಗನೇ ಪರವಾಗಿಲ್ಲ ಏನೋ ಮಾಡ್ತೀಯಲ್ಲ, ನನ್ನ ಸ್ಪೇರ್ನ ಬೇಕಾದ್ರೆ ಅವನಿಗೆ ಕೊಡೋಣ ಅಂತ ಅಂದ್ಕೊಂಡು ಅವರೇನೋ ಡಿಸೈಡ್ ಮಾಡಿದ್ರಂತೆ. ನಾನು ಅವಾಗ ಬೆಂಗಳೂರಲ್ಲಿದ್ದೆ, ಅವರು ಬೆಂಗಳೂರಿದ್ರು. ಮಾರ್ಚಲ್ಲಿ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿಯಾರ ಗುರು, ಎಲ್ಲ ಹೈಡಿಗೆ ಹೋಗಿ ಕೂತಿದೆ. ನನಗೆ ಫೋನ್ ಮಾಡಿ ಹೇಳ್ತೀಯಾರ, ಬ್ರೋ ನಾನು ನಿಮಗಾಗಿದ್ದರೆ ಫ್ರೀಯಾಗಿ ಕೊಡ್ತಿದ್ದೆ, ನಮ್ಮ ಚಿಕ್ಕಮಗಳೂರು ಹುಡುಗ ಬೆಳೀಲಿ, ಅವ್ನ ಗಾಡಿ ಇಷ್ಟೆಲ್ಲ ಇದು ಮಾಡ್ತಾನಲ್ಲ ರೆಡಿ ಮಾಡಿಸ್ಕೊಳ್ಳಿ ಅಂತ ಆ ಥರ ಹೇಳಿದ್ರು ಗುರು. ಇವಾಗ ಅವ್ರ ಗಾಡಿ ಹೆಂಗಿದೆ ನೋಡಿ, ಒಂದು ಫೋಟೋ ಹಾಕ್ತೀನಿ. ಈ ಥರ ಮಾಡಿಸಿ ಇಟ್ಕೊಂಡಿಯಾರ ಈಗ, ಹೆಂಗಾಗು ಬೇಡ ಚರಣ್ ಗೌಡ ಅಂತ. ಬೇಬಿ ಇಲ್ಲಿ ನೋಡಿಲ್ಲಿ, ಅಕ್ಷಯಣ್ಣಗೆ ಫೋನ್ ಮಾಡಿ ಹೇಳ್ಬೇಕು ಇದನ್ನು ತಗೊಂಬರೋಕ್ಕೆ. ಇದನ್ನು ತಗೊಬಂದರೆ ವಾಶ್ ಮಾಡಿ ನಾನು ಮನೇಲಿ ನಿಲ್ಲಿಸ್ಬಿಡ್ತೀನಿ ಗುರು. ಇನ್ನೇನು ಮಾಡಲಿ ಹೇಳಿ. ಅದೇನಾದ್ರು ಮಿಸ್ಸಾಗಿ ಸಿಕ್ಕಿದ್ರೆ ಬೆಂಗಳೂರು ಇಷ್ಟೊತ್ತಿಗೆ ಇವಳು ಹೆಂಗಾಗಿರೋಳು ಗೊತ್ತಾ ಇಷ್ಟೊತ್ತಿಗೆ ಬಲ್ಕು. ಆದರೆ ಇವಾಗ ಹಿಂಗಾಗಿದೆ, ಪರವಾಗಿಲ್ಲ, ಏನು ಮಾಡೋದು. ನಕ್ಕನ್ ಎಷ್ಟು ದಿನ ಅಂತ ಹಿಂಗೆ ಇರುತ್ತೆ ಲೈಫು, ನೋಡೋಣ ಅಲ್ಲ ಬೇಬಿ. ಒಂದು ಟೈಮ್ ಬರುತ್ತೆ, ಆ ಟೈಮ್ ಬಂದಾಗ ಆರ್ಭಟ ಆಡೋಣ, ಅಲ್ಲಿ ತನಕ ಸೈಲೆಂಟಾಗಿರೋಣ, ತಲೆ ಕೆಡ್ಸ್ಕೊಬೇಡ ನಿನ್ನ. ಹಿಂಗಂತೂ ನಾನು ನೋಡ್ಕೊಳಲ್ಲ ಕಣೆ. ಎಕ್ಸ್ಪ್ಲೋರ್ ಮಾಡ್ಬೇಕು ನೀನು, ತುಂಬ ಇದೆ. ಬಟ್ ನಿನ್ನಲ್ಲಿ ಇಡೀ ಕರ್ನಾಟಕ ಸುತ್ತಬೇಕು ಅನ್ನೋ ಆಸೆ ಇದೆ. ಆ ಆಸೆ ನಾನು ಯಾವುದೇ ಕಾರಣಕ್ಕೂ ನಾನು ಬಿಟ್ಕೊಡಲ್ಲ ನಿನ್ನ ಹತ್ರ. ಇಬ್ಬರೇ ತೋರಿಸ್ತೀನಿ ಇರು. ಇವಾಗೆಲ್ಲ ಬೇಬಿ ಟೈಮ್ ಇಲ್ಲ ಬೇಬಿ, ಟೈಮ್ ಬಂದಿಲ್ಲ ಬೇಬಿ ನಮ್ಮಿಬ್ಬರಿಗೂ. ಅದಕ್ಕೆ ಇವಾಗ ಹಿಂಗಾಯ್ದೀವಿ ಇಬ್ಬರು. ಎಷ್ಟು ಜನ ಸೇಲಿಗೆ ಕೇಳ್ತಾರೆ ಗುರು ಬೇಬಿ, ನೀ ತಾನೇ ಜಸ್ಟ್ ಒಬ್ರು ಸೇಲಿಗೆ ಕೇಳ್ತೀಯಾರ ಅವರು, ಸೇಲಿಗಿದೆಯಾ ಅಂತ. ಬೇಬಿ ಹೋಗ್ತೀಯನೆ? ಅವಳು ಸತ್ರು ನಾನು ಬಿಡವಲ್ಲ ಬಿಡಿ.
ಏನೇ ಆದರೂ ಐಫೋನ್ ತೊಗೊಂಡಿದ್ದಕ್ಕೆ ಒಂದು ಯೂಸ್ ಆಯ್ತು ಗುರು. ಏನೇನು ಬೇಕೋ ಪಟ ಪಟ ನಂಗೆ ಎಡಿಟ್ ಮಾಡ್ಬೋದು. ಯಾವ ಥರ ಕ್ಲಿಪ್ಸ್ ಬೇಕು, ಯಾವ ಥರ ವೀಡಿಯೋ ಬೇಕು, ಎಲ್ಲದಕ್ಕೂ ಒಂದು ಬೆಸ್ಟ್ ಯೂಸು ಮಾತ್ರ ಏನೇ ಆಗಲಿ. ಹಂಗಂತ ಆ್ಯಂಡ್ರಾಯ್ಡಿಗೆ ಏನು ಬೈತಲ್ಲ, ಬಟ್ ನಾನು ತೊಗೊಂಡಿರೋ ಫೋನ್ ನನಗೆ ಒಂದು ಒಳ್ಳೆ ಯೂಸ್ ಆಗ್ತಿದೆ ಅಂತ ಹೇಳಿದೆ ಅಷ್ಟೇ. ಇದು ನಮ್ಮ ಕಾಟೇಜ್ ವ್ಯೂ ಈವ್ನಿಂಗ್ ಟೈಮು ಸಖತ್ತಾಗಿದೆಯಲ್ಲ ನೋಡೋಕ್ಕೆ. ಟಾಪಲ್ಲಿ ನಿಂತ್ಕೊಂಡು ಹೋಗಿ ತೋರ್ಸೋಣ ಅಂದರೆ ಬನ್ನಿ ಟಾಪಿಗೆ ಹೋಗೋಣ. ಇವತ್ತು ಏನು ಮಾಡೋದು, ಇವತ್ತು ಕಂಟೆಂಟ್ ಬೇಡವಾ ಗುರು ನನಗೆ ಇವತ್ತು? ಇಲ್ಲಾಂದರೆ ಹೊರಗೆ ಹೋಗ್ಬೇಕು, ಹೊರಗೆ ಹೋದರೆ ಬೈಕ್ ಇಲ್ಲ. ಸೊ ಹಂಗಾಗಿ ಇವತ್ತು ನಮ್ಮ ಕಾಟೇಜಿಂದ ಲೈಟ್ ಲೈಟಾಗಿ ಏನಾದ್ರು ಒಂದು ತೋರಿಸ್ಕೊಂಡು ವೀಡಿಯೋ ಮಾಡಿಕೊಂಡು. ಬಟ್ ಈ ಕಾಟೇಜ್ಗಳೆಲ್ಲ ಒಳಗೆ ನೋಡಬೇಕು, ಲಕ್ಸುರಿ ಲಕ್ಸುರಿ ಇದು. ಇದೆಲ್ಲ ಫುಲ್ಲು ಕಂಪ್ಲೀಟ್ ಆದರೆ ನಾನು ಅಷ್ಟೋ ತನಕ ಇದ್ದರೆ ಮಾತ್ರ ಮಸ್ತಾಗಿ ತೋರಿಸ್ತೀನಿ ಏನಾದ್ರು ಆಗಲಿ. ಬನ್ನಿ ಫಸ್ಟ್ ಮೇಲೆ ಹೋಗೋಣ. ಯಾವ್ದು ವ್ಯೂ ಪಾಯಿಂಟು? ಓ ವ್ಯೂ ಪಾಯಿಂಟ್ ನಿಜವಾಗ್ಲೂ ಅದು ನೆಕ್ಸ್ಟ್ ಲೆವೆಲ್ ಇದೆ. ಅದು ಕ್ಲೌಡ್ ಇದೆ, ಮಳೆ ಬರಂಗಾಗಿದೆ.
ಇಲ್ಲಿ ನೆಗೆನಾ?
ಇಲ್ಲಿಂದ ನೆಗಿಬೇಕಾ ನೋಡ್ಗೋರಿ, ಇಲ್ಲಿ ಇಲ್ಲಿಂದ ನೆಗಿಬೇಕಂತೆ.
ಬೇಡ ಬ್ರೋ,
ಅಲ್ಲ ನನಗೇನಿಲ್ಲ, ನಾನು ಬಿದ್ದರೆ ಎಷ್ಟೊಂದು ಕಾಲೊಂದು ಪುಡಿ ಮುರಿದೋಗ್ಬೋದು ಅಷ್ಟೇ.
ಕಾಲಲ್ಲ ನಾವೇ ಫ್ರಾಕ್ಚರ್ ಆಗಿ ಹೋಗ್ತೀವಿ.
ಆದ್ರೆ ಇದೆಲ್ಲ ಫುಲ್ ಕಂಪ್ಲೀಟ್ ಆಗಿ ಸಖತ್ತಾಗಿರುತ್ತಲ್ಲ, ಒಳ್ಳೆ ವ್ಯೂವಿಗೆ ವ್ಯೂ.
ಅಲ್ಲಿ ನೋಡಿ, ನಮ್ಮ ಕಾರ್ ಅವನಿಗೆ ಕೊಟ್ಟಿದ್ದೀನಿ, ತಾನು ಹೋಗ್ಬಿಡ್ನಲ್ಲ. ಮ್ಯಾಚ್ ಹೋಗ್ತೀನಿ ಅಂತ ನಂಗೆ.
ಗುರು ಇಲ್ಲಿಂದ ಸ್ವಿಮ್ಮಿಂಗ್ ಪೂಲಿಗೆ ಹೊಂಟೆ ಹೊಡಿಬೇಕು ಗುರು, ಸತ್ತೋಗ್ಬಿಡ್ತೀವಿ.
ಏನ್ ಬ್ರೋ? ಹಾ ಬನ್ನಿ ಬರೋ ಬ್ರೋ, ಎಲ್ಲಿ ತೋರ್ಸು, ನೆಗಿತೀನಿ.
ಎಲ್ಲಿ ನೆಗಿತೀರಾ?
ಏ ಸತ್ಯವಾಗ್ಲೂ ನೆಗಿತೀನಿ ಈಗ.
ಆಮೇಲೆ ನಾನೊಂದು ಮೆಮ್ಸ್ ಕೂರಿಸಿ ಬೇರೆ ಥರನೇ ಮಾಡ್ಬೇಕಾಗತ್ತೆ.
ಎಲ್ಲಿ ಎಲ್ಲಿ ನೆಗಿಲಿ ಬ್ರೋ?
ಬೇಡ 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 ಬೇಡ, ಅಯ್ಯೋ ಬೇಡ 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 ಬೇಡ. ಇನ್ನು ಇನ್ನು ಲಲ್ಲಿ ಸತ್ತಿಲ್ಲ ಸರ್, ಲಲ್ಲಿ ಬದುಕಿ ಹೇಳಿ.
ಬ್ರೋ ನಾನು ನಿಜ ನೆಗಿತೀನಿ ಬ್ರೋ.
ಬೇಡ ಈಗ ಬೇಡ, ಈಗೆಲ್ಲ ಬೇಡ ನೆಗೆದು.
ಬೇಡವಾ? ನೀವು ಹೇಳಿದ್ಕೆ ಸುಮ್ಮನೆ ಆಗಿದ್ದೀನಿ, ನೆಗಿತಿದ್ದೆ.
ನನ್ನ ನನ್ನ ತಲೆ ತರಕ್ಕೆ ನೆಗೆದು. ಅದು ಮುಳ್ಳಯ್ಯನಗಿರಿ, ಈ ದೇವರಮ್ಮ ಬೆಟ್ಟ ಇದೆಯಲ್ಲ ಅಲ್ಲಿ ಕಾಣ್ತಿದೆಯಲ್ಲಿ ನೋಡಿ, ಅಲ್ಲಿ ಇಲ್ಲಿ ಒಂದು ಝೂಮ್ ಹಾಕೋಣ ನೋಡಿ, ಇಲ್ಲಿ ಇದು
ಝೂಮ್ ಹಾಕು.
ಎಲ್ಲ ಹಾಕ್ಬೋದು.
ಮಳೆ ಬೈಯಲ್ಲ ನೋಡಿ,
ಮಳೆ ಬರೋ ಥರ ಕಾಣ್ತಿದೆ, ವೆದರು ಹಂಗೆ ಆಗಿದೆ. ಅಲ್ಲಿ ನೋಡಿ, ಅಲ್ಲಿ ಫುಲ್ಲು ಒಂದ್ಸಲಿ ಮಳೆ ಬಂದು ಹೋಗ್ಬಿಟ್ರೆ
ಆಡ ಮಕ್ಳು ಕ್ರಿಕೆಟ್ ಆಡ್ತಿರೋ ತೋರಿಸಿ ಬ್ರೋ.
ಇವು ಆಡ್ಲಿ ಇನ್ನೇನು ಮಾಡ್ತಾವೆ. ನೆನೆ ನಾವು ಆಟ ಆಡಿದ್ವು, ಇವತ್ತು ಇವ್ರು ಆಟ ಆಡ್ತೀಯಾರೆ ಕ್ರಿಕೆಟ್ ಇಲ್ಲಿ.
ನಾವ್ ಇವಾಗ ಜಾಯ್ನ್ ಆಗೋಣ ಬನ್ನಿ.
ಅಯ್ಯೋ ಬೇಡಪ್ಪ,
ಕಿತ್ಕೊಂಡು ಕೊಯ್ತವ್ರಿ ನಮ್ಮ ಆರೆಂಜು.
ಕುಯ್ಲಿ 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 ಕಿತ್ಲೆಹಣ್ಣು ಎಲ್ಲ ಕುಯ್ರ ಮಕ್ಕಳ, ಎಲ್ಲ ಕುಯ್ರ.
ಏ ಮಗ ನಮಗೆ
ಬನ್ನಿ ಕೆಳಗೋಣ.
ಮಗ ಒಂದೆರಡು ಉಳ್ಸೋಗ
ಕಾಟೇಜಸ್.
ನೋಡಿ, ಒಂದೊಂದು ರೂಮಿಗೂ ಒಂದ್ ಅರ್ಧ ಅರ್ಧ ಅಡಿ ಪೂಲ್ ಕೊಡ್ತೀನಿ. ಈ ಜಡ್ಕಳಿ ಯಶೋನ್ ಯಾವ ಥರ ಗಬ್ಬೆ ಬಿಡಿಸಿದೆ ನೋಡ್ಕೊಂಡೋಣ.
ಹ್ಮ್ ಒಬ್ರು ಕಮೆಂಟ್ ಹಾಕಿದ್ರಲ್ಲ, ಬೆಂಗಳೂರಿಂದ ಇಲ್ಲಿಗೆ ಏನಕ್ಕೆ ಬಂದ್ರಿ ಬ್ರೋ ಆ ಸ್ಯಾಲ್ರಿ ಬಿಟ್ಟಿ ಅಂತ. ಈ ತರ ವ್ಯೂ ನಿಮ್ಮ ಬೆಂಗಳೂರಲ್ಲಿ ಸಿಗುತ್ತಾ ಬ್ರೋ? ಸಿಗಲ್ಲ. ಸೊ ಅದಕ್ಕೋಸ್ಕರನೇ ಬಂದೆ ಅಂತಲ್ಲ, ತುಂಬಾ ಕಾರಣ ಇದೆ, ಅದೆಲ್ಲ ಮುಂದೆ ಗೊತ್ತಾಗುತ್ತೆ ಒಂದಿನ ಏನಕ್ಕೆ ಬಂದೆ, ಏನಕ್ಕೆ ಹಿಂಗೆ ಆ ಕಡೆ ಈ ಕಡೆ ಸಾಯ್ತಾ ಇನ್ನೇ ನೂರು ಕಡೆ ಕೆಲಸ ಮಾಡ್ಕೊಂಡು ಅಂತ. ಬಟ್ ಒಂದಲ್ಲ ಒಂದಿನ ಅದಕ್ಕೆಲ್ಲದಕ್ಕೂ ಒಂದು ಪ್ರತಿಫಲ ಸಿಗುತ್ತಲ್ಲ.
ಏನ್ ಗುರು, ಒಂದು ಮಳೆ ಹೊಡಿಯಕ್ಕೆ ಸ್ಟಾರ್ಟ್ ಆಗಕ್ ಆಗ್ತದೆ, ಮಿಂಚು ಗುಡುಗು ಎಲ್ಲ ಬರ್ತದೆ. ನನ್ನ ವಿಡಿಯೋ ಆನ್ ಮಾಡಿದಾಗಲೇ ಮಿಂಚು ಬರಲ್ಲ. <laughs> ಒಂದು ಮಿಂಚು ಬರಲಿ ಅಂತ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡು ನಿಂತೀನಿ, ಮಿಸ್ಸಾಗಿ ನನಗೆ ಹೊಡೆದ್ಬಿಟ್ರೆ.
And rain some father Govinda Govinda.
ಗುಡುಗ್ ಬಂತು ಅಂದರೆ ಒಂದು ಸಿಡ್ಲು ಫಸ್ಟ್ ಬಂದಿರುತ್ತೆ. ಇದು ಅವಾಗಿಂದು ಓನಾ.
ಚೆಚ್ಚು ಕೆಡುವ ಚೆಚ್ಚು ಕೆಡಬೇಕು ಹಂಗೆ.
ನಾನು ಹೋಗೋಷ್ಟಿಗೆ ಒಂದು ಮಿಂಚು ಓ ಕಾಣ್ತು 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 ಗುರು. ನೋಡಿ ಇಲ್ಲಿ, ಬಟ್ ಫುಲ್ಲು ಕವರ್ ಆಗಿದೆ ಮಾತ್ರ ಏರಿಯಾನೇ. ನೋಡಿ ಇಲ್ಲಿ, ಐಸಾ ಫಸ್ಟು ಹೋಗಿ ಸೇರ್ಕೋಬೇಕು ಒಳಿಕೆ.
ಹ್ಮ್ ಹ್ಮ್ ಹೆಂಗ್ ಹೊಡಿತ್ ನೋಡ್ತಾ ಮಿಂಚು.
ರೆಕಾರ್ಡ್ ಆಗಿದೆ,
ವಾ
ಅದಕ್ಕೆ ನಾನು ರೆಕಾರ್ಡ್ ಮಾಡ್ಕೊಂಡು ಹೋಗ್ತಿರೋದು. ಹೆದರಿಕೆ ಅದಲ್ಲ, ಮಿಸ್ ಆಗಿ ಇಲ್ಲಿಗೆ ಬಂದ್ಬಿಟ್ರೆ.
ಹೊಡೆದಂಗೆ ನೆಟ್ ನೆಟ್ಟು ಕುಡಿಬೇಕು, ಸ್ಪಾಟ್ ಔಟ್ ಆಗ್ಬೇಕು, ಅದೊಂದು ಖುಷಿ.
ಹ್ಮ್
ಹುಟ್ಟಿದಾಗಲೇ ಚೆನ್ನಾಗಿದೆ, ಸುಮ್ಮನೆ.
ಈ ಸೈಡ್ ಅಷ್ಟು ಕಾಣ್ತಿಲ್ಲ, ಬಟ್ ಈ ಸೈಡ್ ಮಾತ್ರ ತಾರ ಮರ ಹೊಡ್ಕೊಂತಿದೆ. ಓ, ಇದ್ರಕ್ಕಿಂತ ಈ ಸೈಡ್ ಜಾಸ್ತಿ ಮೋಡಾಗಿರೋದು. ಹಂಗಾಗಿ ನೋಡಿ ಇಲ್ಲಿ
ಇಲ್ಲ ಹೊಡೆದಂಗಾಯ್ತು.
ಸತ್ತು ನಡೀರಿ ಓನ್ ಫಸ್ಟು.
ಗೊತ್ತಾಯ್ತಾ?
ಗುರು ಸೌಂಡ್ ಕೇಳಿಸ್ಕೊಳ್ಳಿ, ಬೆಂಗಳೂರಲ್ಲಿದ್ದವ್ರು ನನ್ನ ವಿಡಿಯೋ ನೋಡ್ತಿರ್ತೀರಲ್ಲ,
ಚಿಕ್ಕಮಗಳೂರಲ್ಲಿ
ನೋಡಿ ಅಲ್ಲಿ ತಾರ ಮರ ಬರ್ತದೆ, ಮಿಂಚು ಗುಡುಗೆಲ್ಲ. ಓಹೋ ಗುರು, ಓಡು ಓಡು ಓಡು, ಹೆದರಿಕೆ ಆಗ್ತದೆ. ಇದೇ ಅವನಿಗೆ ಬೇಕು, ಫಸ್ಟ್ ಸೇಫ್ ಝೋನಿಗೆ ಹೋಗ್ಬಿಡೋಣ. ಏನಣ್ಣ ಅದು ಮಿಂಚು ಗುಡುಗು ಹಿಂಗ್ ಹೊಡಿತದೆ.